ನಿಮ್ಮ ಜೀವನದಲ್ಲಿ ನೀವು ಎಂದಾದರೂ ಹೀಗೆ ಅಂದುಕೊಂಡಿದ್ದೀರಾ? ನಾನು ಏನು ಮಾಡಿದರೂ ಪ್ರಯೋಜನವಿಲ್ಲ, ನನ್ನಿಂದ ಆಗಲ್ಲ ಎಂದು? ಈ ಕಥೆ ಅಂತಹ ಒಂದು ಹುಡುಗನದ್ದು. ಎಲ್ಲರೂ ಸೋಲನುಭವಿಸಿದವನು ಎಂದು ಕರೆದವರು, ಕೊನೆಗೆ ಎಲ್ಲರಿಗೂ ಪ್ರೇರಣೆಯಾಗಿದ ಕಥೆ. ಒಂದು ಸಣ್ಣ ಹಳ್ಳಿಯಲ್ಲಿ ಅನೂಪ್ ಎಂಬ ಹುಡುಗನಿದ್ದ. ಅವನು ಬುದ್ಧಿವಂತನಾಗಿರಲಿಲ್ಲ. ಶಾಲೆಯಲ್ಲಿ ಯಾವಾಗಲೂ ಕೊನೆಯ ಬೆಂಚು, ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು. ಶಿಕ್ಷಕರ ಮಾತುಗಳು ಅವನ ಕಿವಿಯಲ್ಲಿ ಯಾವಾಗಲೂ ಮೊಳಗುತ್ತಿದ್ದವು. ನಿನ್ನಿಂದ ಏನೂ ಆಗಲ್ಲ. ಸ್ನೇಹಿತರು ನಗುತ್ತಿದ್ದರು. ಹಳ್ಳಿಯವರು ಹೇಳುತ್ತಿದ್ದರು, ಇವನು ಜೀವನದಲ್ಲಿ ಮುಂದೆ ಬರಲ್ಲ. ಆದರೆ ಅನುಪಿನ ತಾಯಿ ಮಾತ್ರ ಒಂದೇ ಮಾತು ಹೇಳುತ್ತಿದ್ದಳು, ನೀನು ನಿಧಾನವಾಗಿರಬಹುದು, ಆದರೆ ನಿಲ್ಲಬೇಡ. ಅನುಪಿನ ತಂದೆ ಸಣ್ಣ ಕೆಲಸ ಮಾಡುತ್ತಿದ್ದರು. ಆದಾಯ ಕಡಿಮೆ. ಕೆಲಸ ಮುಗಿಸಿ ಅನುಪ್ ಸಂಜೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಇತರ ಮಕ್ಕಳು ಆಟ ಆಡುತ್ತಿದ್ದಾಗ ಅನುಪ್ ಮಣ್ಣು ಒದ್ದುತ್ತಿದ್ದ. ಆದರೆ ಅವನ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ನನ್ನ ಜೀವನ ಇದೇನಾ? ಒಂದು ದಿನ ಶಾಲೆಯಿಂದ ಬರುವಾಗ ಅನುಪ್ ಒಂದು ಹಳೆಯ ಪುಸ್ತಕ ಕಂಡನು. ಅದರಲ್ಲಿ ಒಂದು ಸಾಲು ಇತ್ತು, ಯಾರಾದರೂ ನಿಧಾನವಾಗಿದ್ದರೆ ಅವರು ಸೋತವರು ಅಲ್ಲ, ಅವರು ಆಳವಾಗಿ ಕಲಿಯುವವರು. ಆ ಸಾಲು ಅವನ ಮನಸ್ಸನ್ನು ಕದಲಿಸಿತು. ಬದಲಾವಣೆಯ ಆರಂಭ. ಆ ದಿನದಿಂದ ಅನುಪ್ ಒಂದು ನಿರ್ಧಾರ ಮಾಡಿದ. ನಾನು ಎಲ್ಲರಿಗಿಂತ ವೇಗವಾಗಿ ಓದಲಾರೆ, ಆದರೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ಕಲಿಯುತ್ತೇನೆ. ಪ್ರತಿದಿನ ಮೂವತ್ತು ನಿಮಿಷ ಓದು, ಕಲಿತದ್ದನ್ನು ಬರೆಯುವುದು, ತಪ್ಪುಗಳನ್ನೇ ಗುರುಗಳೆಂದು ಒಪ್ಪಿಕೊಳ್ಳುವುದು. ಪರಿಣಾಮ ತಕ್ಷಣ ಬಂದಿಲ್ಲ, ಆದರೆ ಅನುಪ್ ನಿಲ್ಲಲಿಲ್ಲ. ಒಂದು ವರ್ಷ, ಎರಡು ವರ್ಷ. ಒಂದು ಪರೀಕ್ಷೆಯಲ್ಲಿ ಅನುಪ್ ಮೊದಲ ಬಾರಿಗೆ ಸರಾಸರಿ ಅಂಕ ಗಳಿಸಿದ. ಶಿಕ್ಷಕರು ಆಶ್ಚರ್ಯಪಟ್ಟರು, ಸ್ನೇಹಿತರು ನಂಬಲಿಲ್ಲ. ಆದರೆ ಅನುಪ್ ಮನಸ್ಸಿನಲ್ಲಿ ಹೇಳಿಕೊಂಡ, ಇದು ಆರಂಭ ಮಾತ್ರ. ಅವನು ಭಯದಿಂದ ದೂರ ಸರಿದ. ತಪ್ಪು ಮಾಡುವುದನ್ನು ಭಯಪಡಲಿಲ್ಲ. ಪ್ರತಿ ತಪ್ಪು ಅವನಿಗೆ ಪಾಠವಾಯಿತು. ಅನುಪ್ ದೊಡ್ಡ ಪರೀಕ್ಷೆಗೆ ತಯಾರಿ ಮಾಡಿದ. ಹಳ್ಳಿಯವರು ಇನ್ನೂ ನಗುತ್ತಿದ್ದರು. ಪರೀಕ್ಷೆಯ ಫಲಿತಾಂಶ ಬಂದ ದಿನ ಅನುಪ್ ಉತ್ತೀರ್ಣನಾಗಿದ್ದ. ಅವನ ತಾಯಿ ಕಣ್ಣೀರಿಟ್ಟು ಹೇಳಿದರು, ನಾನು ನಿನ್ನಲ್ಲಿ ನಂಬಿಕೆ ಇಟ್ಟಿದ್ದೆ. ಅನುಪ್ ದೊಡ್ಡ ನಗರಕ್ಕೆ ಹೋಗಿ ಉತ್ತಮ ಕೆಲಸ ಪಡೆದುಕೊಂಡ. ಒಮ್ಮೆ ಅವನು ಹಳ್ಳಿಗೆ ಹಿಂತಿರುಗಿದಾಗ ಅದೇ ಜನರು ಕೇಳಿದರು, ನೀನು ಹೇಗೆ ಮಾಡಿದೆ? ಅನುಪ್ ನಗುಮುಖದಿಂದ ಉತ್ತರಿಸಿದ, ನಾನು ನಿಧಾನವಾಗಿದ್ದೆ, ಆದರೆ ನಿಲ್ಲಲಿಲ್ಲ.
ಕಥೆಯ ಸಂದೇಶ: ಎಲ್ಲರೂ ಒಂದೇ ವೇಗದಲ್ಲಿ ಓಡುವುದಿಲ್ಲ. ನಿಧಾನವಾಗಿರುವುದು ಸೋಲಲ್ಲ, ನಿಲ್ಲುವುದು ಮಾತ್ರ ಸೋಲು. ನಿಮ್ಮ ಜೀವನದಲ್ಲಿ ನೀವು ಇಂದು ಎಲ್ಲಿದ್ದರೂ ಒಂದು ಹೆಜ್ಜೆ ಮುಂದಕ್ಕೆ ಇಡಿ, ಅದೇ ನಿಮ್ಮ ಗೆಲುವಿನ ಆರಂಭ. ಈ ಕಥೆ ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ಕಥೆಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.